ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ವಿಡಿಯೋ ಅಪ್ಲೋಡ್ ಮಾಡಿ ಒಂದು ವಾರ ಆಗಿದೆ. ಸೊ ನಾನು ಇರಲಿಲ್ಲ, ಊರಿಗೆ ಹೋಗಿದ್ದೆ. ಹಾಗೆ ಸ್ವಲ್ಪ ಗಂಟ್ಲು ಇನ್ಫೆಕ್ಷನ್ ಆಗಿತ್ತು, ವಾಯ್ಸ್ ಓವರ್ ಕೊಡೋದಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಒಂದು ವಾರ ನಾನು ಊರಲ್ಲೇ ಇದ್ದೆ, ಹಬ್ಬಕ್ಕೆ ಹೋಗಿದ್ದೆ. ಸೊ ಹಾಗೆ ಅಲ್ಲೇ ಇದ್ದೆ. ಇನ್ನು ಇವತ್ತು ಊರಿಂದ ಬಂದು ನಾನು ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನು ನಾನು ಪೂಜೆಗೋಸ್ಕರ ಅಂತ ಹೇಳಿ ಬಾಗಿಲನ್ನ ತೊಳೆದು ರಂಗೋಲಿ ಹಾಕ್ತಾ ಇದ್ದೀನಿ. ನನಗೆ ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ. ಸೊ ಸಿಂಪಲ್ ಆಗಾಗ್ಲಿ ಅಥವಾ ಗ್ರ್ಯಾಂಡಾಗಾಗ್ಲಿ ರಂಗೋಲಿನ ಚೆನ್ನಾಗಿ ಹಾಕ್ತೀನಿ ನಾನು. ಸೊ ಹಾಗಾಗಿ ಹಬ್ಬಕ್ಕೆ ಅಂತ ಹೇಳಿ ಈ ರಂಗೋಲಿನ ಹಾಕ್ತಾ ಇದ್ದೀನಿ. ಇನ್ನು ಈ ವಿಡಿಯೋ ನೋಡ್ತಾ ಇರೋರ್ಗೆ ಯಾರಿಗೆಲ್ಲ ನಿಮಗೆ ಚೆನ್ನಾಗಿ ರಂಗೋಲಿ ಬಿಡೋದಕ್ಕೆ ಅಥವಾ ಸಿಂಪಲ್ ಆಗಾಗ್ಲಿ ಗ್ರ್ಯಾಂಡಾಗಾಗ್ಲಿ ರಂಗೋಲಿ ಬಿಡೋದಕ್ಕೆ ಬರುತ್ತೆ, ಸೊ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿದ್ರೆ ನಾನು ಅದೇ ಥರ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿ. ನಮಗೆ ಬೇಕಾಗಿರೋ ವಿಡಿಯೋಸ್ನ ನಾವು ಮಾಡಿ ಹಾಕೋದಕ್ಕಿಂತ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಹೇಳಿ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ನೋಡಿ, ನಾನು ಈ ಥರ ಸಿಂಪಲ್ ಆಗಿ ಹಬ್ಬಕ್ಕೆ ರಂಗೋಲಿನ ಹಾಕೊಂಡಿದ್ದೆ. ಇನ್ನು ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಗಣೇಶನ ಕೂರಿಸೋದಿಲ್ಲ. ಸೊ ಹಾಗೆ ಸಿಂಪಲ್ ಆಗಿ ಪೂಜೆ ಮಾಡೋಣ ಅಂತ ಹೇಳಿ ನಾನು ಇದನ್ನ ತಗೊಂಡ್ ಬಂದಿದ್ದೆ. ಇದು 250 ರುಪೀಸು. ಅದು ಬೌಲಲ್ಲಿ ನೀರು ಹಾಕಿ ಹೂವು ಹಾಕ್ಬಿಟ್ಟು ಇಡ್ತಾರಲ್ಲ, ಸೊ ಅದು ನನಗಿದು ಮಲ್ಲೇಶ್ವರಮಲ್ಲಿ ಸಿಕ್ತು 250 ರುಪೀಸ್ಗೆ. ಇದು ಮಣ್ಣಿಂದು ಗಣೇಶ, ಮಣ್ಣಿಂದು ಗಣೇಶ ಬೌಲ್ಗೆ ಈ ತರ ಮೇಲೆ ಸಿಲ್ವರ್ ಪೇಂಟ್ನ ಮಾಡಿ ಇಟ್ಟಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಹಾಗಾಗಿ ತಗೊಂಡ್ ಬಂದೆ. ಸೊ ಇದಕ್ಕೆ ಪೂಜೆ ಮಾಡೋಣ ಅಂತ ಹೇಳಿ ಅದಕ್ಕೆ ನೀರ್ ಹಾಕಿ ಸೇವಂತಿಗೆ ಹೂವನ್ನ ತಗೊಂಡ್ ಬಂದಿದ್ದೆ ಮಾರ್ಕೆಟಲ್ಲಿ. ಸೊ ಅದನ್ನ ಇಟ್ಬಿಟ್ಟು ನಾನು ಈ ತರ ಸಿಂಪಲ್ ಆಗಿ ಅಲಂಕಾರನ ಮಾಡ್ಕೊಳ್ತಾ ಇದ್ದೀನಿ. ಇದು ನನ್ಗೆ ತುಂಬಾ ಇಷ್ಟ. ಒಂಥರ ನೀರೊಳಗಡೆನೆ ಕೂತಿರೋ ತರ ಅಂತ ಅನ್ಸುತ್ತೆ ಗಣೇಶ. ಇವಾಗ ಸಾಮಾನ್ಯವಾಗಿ ಗಣೇಶ ಕೂರಿಸಿದ್ರೆ ನೀರಲ್ಲಿ ಬಿಟ್ಬಿಡ್ತಾರಲ್ವಾ, ಸೊ ಇವ್ರೇನಂದ್ರೆ ಆರಾಮಾಗಿ ನೀರಲ್ಲೇ ಸದಾ ಕೂತ್ಕೊಂಡಿರ್ತಾರೆ ನಮ್ಮ ಮನೇಲಿರೋ ಪುಟ್ಟ ಗಣೇಶ. ಸೊ ಅದು ನಂಗೆ ದೊಡ್ಡ ಖುಷಿ ಹೇಳ್ಬೇಕು ಅಂತ ಅಂದ್ರೆ, ನಾನು ಈ ತರ ನನ್ ತಲೆಗೆ ಯೋಚನೆ ಬಂತು ಸಡನ್ ಆಗಿ ನಾನು ಸಿಟಿಗೆ ಮಲ್ಲೇಶ್ವರಂಗೆ ಹೋಗಿದ್ದಾಗ ನೋಡಿ. ಸೊ ಅದಕ್ಕೋಸ್ಕರ ಇದನ್ನ ತಗೊಂಡ್ಬಂದೆ. ಸೊ ಹಾಗೆ ನಾನು ಸಿಂಪಲ್ ಆಗಿ ಹೂವನ್ನ ಡೆಕೋರೇಷನ್ ಮಾಡ್ಬಿಟ್ಟು ದೀಪನ ಹಚ್ಕೊಂಡೆ.
ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಗಣಪತಿ. ಇನ್ನು ಪೂಜೆನೂ ಸಹ ಆಗಿತ್ತು. ನೋಡಿ, ಈ ಥರ ಸಿಂಪಲ್ ಆಗಿ ನಾನು ಪೂಜೆನ ಮಾಡ್ಕೊಂಡಿದ್ದೆ. ಹಾಗೆ ನಾನು ನಮ್ಮ ತಾಯಿಗೆ ಬಾಗ್ನ ಕೊಡಬೇಡ ಅಂತ ಹೇಳಿ ಈ ವರ್ಷ ಹೊಸ ಮರನ ತಗೊಂಡು ಬಂದು, ಸೊ ಈ ಸೀರೆನ ತಗೊಂಡು ಬಂದಿದ್ದೆ. ಇದು ನಮ್ಮ ತಾಯಿನೇ ಇಷ್ಟಪಟ್ಟರು. ಸೊ ಹಾಗಾಗಿ ಈ ಸೀರೆನ ತಗೊಂಡು ಬಂದೆ. ಇನ್ನು ಬಾಗ್ನಕ್ಕೆ ಸೀರೆ, ಅರಿಶಿನ, ಕುಂಕುಮ, ಹೂವು, ಹಣ್ಣು, ಬಾಳೆಹಣ್ಣು, ಬಳೆ, ಸೊ ಎಲೆ ಅಡಿಕೆ ಇದೆಲ್ಲ ಇಟ್ಬಿಟ್ಟು ನಾನು ನೀಟಾಗಿ ರೆಡಿನ ಮಾಡ್ಕೊಂಡಿದ್ದೆ ನಮ್ಮ ತಾಯಿಗೆ ಕೊಡ್ಬೇಕಂತ ಹೇಳಿ. ಸೊ ಇದು ಈ ಥರ ಕೊಡೋದು ಹೊಸ ಮರದಲ್ಲಿ, ಅದು ಸಂಪ್ರದಾಯ. ಸೊ ನನಗೂ ಈ ಥರ ಕೊಡೋದಕ್ಕೆ ತುಂಬಾ ಇಷ್ಟ. ಹಾಗೆ ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಈ ಥರ ಹೂವು ಇಟ್ಬಿಟ್ಟು ಅಲಂಕಾರ ಮಾಡ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ದೇವ್ರ ಮನೆ ಅಂತ ಸಪ್ರೇಟ್ ಇಲ್ಲ. ಸೊ ಮೇಲೆ ಹಳೆ ಕಾಲದಲ್ಲೆಲ್ಲ ಗೋಡೆಗೆ ಫೋಟೋ ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ರಲ್ಲ, ಅದೇ ಥರನೇ ಇದೆ ನಮ್ಮ ಮನೆಯಲ್ಲಿ. ಸೊ ಇನ್ನು ಇವರು ಆ ಗಣೇಶ ಹಬ್ಬದ ಹಿಂದಿನ ದಿನ ಅಯೋಧ್ಯೆಗೆ ಹೊರಟಿದ್ರು ನಮ್ಮ ಮನೆಯಲ್ಲಿ, ನಮ್ಮ ಹಸ್ಬೆಂಡ್ ಹಾಗೆ ಅವ್ರ ಫ್ರೆಂಡ್ ಇಬ್ರು ಕೂಡ. ಸೊ ಅದಕ್ಕೆ ಪ್ಯಾಕ್ ಮಾಡ್ಕೊಳ್ತಾ ಇದ್ರು. ಪೂಜೆ ಸಹ ಇವರು ಮಾಡಿದ್ರು ಹೊರಡೋದಕ್ಕಿಂತ ಮುಂಚೆ. ಸೊ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ ಅಯೋಧ್ಯೆ ಬಗ್ಗೆ ಕಂಪ್ಲೀಟ್ ಎಷ್ಟು ಖರ್ಚಾಯಿತು, ಏನು, ಎಲ್ಲಿಗೆ ಎಲ್ಲಿಗೆ ಹೋಗಿದ್ರು, ಟ್ರೈನ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗಿತ್ತು, ಸೊ ಊಟಕ್ಕೆಲ್ಲ ಏನು ಮಾಡ್ಕೊಂಡಿದ್ರು. ಸೊ ಈ ಥರ ಕಂಪ್ಲೀಟ್ ವಿಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಇವ್ರು ಹೋಗಿ ಎಷ್ಟು ಖರ್ಚಾಯಿತು ಅಂತ ಹೇಳಿ ಎಲ್ಲ ಕಂಪ್ಲೀಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನು ಅವ್ರು ನೈಟು 10 ಗಂಟೆಗೆ ಹೊರಟ್ರು. ಇನ್ನು ಮಾರ್ನಿಂಗು ನಾನು ರೆಡಿಯಾಗಿ ಊರಿಗೆ ಹೊರಡ್ತಾ ಇದ್ದೀನಿ. ಇನ್ನು ಬಾಗ್ನ ಕೊಡ್ಬೇಕಂತ ಹೇಳಿ ನಮ್ಮ ತಾಯಿಗೋಸ್ಕರ ಬೇಗ ಎದ್ದು ಬೆಳಗ್ಗೆ 6 ಗಂಟೆ ಅಷ್ಟರಲ್ಲೇ ನಾನು ರೆಡಿಯಾಗಿ ನಾನು ಮತ್ತು ನನ್ನ ತಮ್ಮ ಊರಿಗೆ ಹೊರಟಿದ್ವಿ. ಇನ್ನು ಊರಿಗೆ ಹೋಗಿ ಬಾಗ್ನ ಎಲ್ಲ ಕೊಟ್ವಿ. ಇನ್ನು ನಮ್ಮ ಚಿಕ್ಕಮ್ಮನಿಗೂ ಬಾಗ್ನ ತಗೊಂಡು ಹೋಗಿದ್ದೆ ನಾನು. ಅವ್ರ ಮನೆಯಲ್ಲಿ ಈ ಥರ ಹಬ್ಬದ ಅಡುಗೆನ ಮಾಡ್ಕೊಂಡಿದ್ರು. ಸೊ ಹಾಗೆ ಸ್ವಲ್ಪ ಒಂದು ಬೈಟ್ ತಗೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.